ಡಾ.ಬಾಬಾ ಸಾಹೇಬ್ ಅಂಬೇಡ್ಕರ್ 133ನೇ ಜಯಂತಿ ವಿಚಾರದಲ್ಲಿ ತಾಲೂಕು ಆಡಳಿತ ನಿರ್ಲಕ್ಷ್ಯತನ ತೋರಿರುವ ಆರೋಪ ಕೇಳಿಬಂದಿದೆ. srinivasapura ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ದೀಪಾಲಂಕಾರ ಮಾಡಿಲ್ಲ. ಕೋಲಾರ ಜಿಲ್ಲೆಯ srinivasapura ಪಟ್ಟಣದಲ್ಲಿ ದಲಿತ ಮುಖಂಡರು ಇದೀಗ ಆರೋಪವನ್ನು ಮಾಡ್ತಾ ಇದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಮಾಡುವಲ್ಲಿ ತಾಲೂಕು ಸಂಪೂರ್ಣವಾಗಿ ವಿಫಲವಾಗಿದೆ. ತಾಲೂಕಿನ ದಲಿತ ಸಮುದಾಯದ ಹಾಗೂ ಸಂಘಟನೆಗಳ ಮುಖಂಡರು ಇದೀಗ ಇದರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಹೆಸರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ನಿರ್ಲಕ್ಷ್ಯತನ ತುಂಬಾ ಬೇಸರದ ಸಂಗತಿ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುವಂತೆ ಮುಖಂಡರು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ಅಂಬೇಡ್ಕರ್ ಅವರ 133ನೇ ಜನ್ಮದಿನದ ಪ್ರಯುಕ್ತ ತಾಲೂಕು ಆಡಳಿತ ಸಂಪೂರ್ಣವಾಗಿ ಆಚರಣೆ ಮಾಡುವುದರಲ್ಲಿ ವಿಫಲವಾಗಿದೆ. ಯಾವೊಂದು ಕಚೇರಿಗೂ ಕೂಡ ಅಟ್ಲೀಸ್ಟ್ ದೀಪಾಲಂಕಾರ ಆಗಲಿ, ಯಾವುದೇ ಒಂದು ಪೂಜೆ ನಮಸ್ಕಾರ ಆಗಲಿ ಇದುವರೆಗೂ ಮಾಡಿಲ್ಲ. ಎಲ್ಲ ಕಚೇರಿಗಳು ಕೂಡ ಯಾರು ಕೂಡ ದೀಪಾಲಂಕಾರ ಮಾಡೋದ್ರಲ್ಲಾಗಲಿ, ಈ ಆಚರಣೆ ಮಾಡೋದ್ರಲ್ಲಾಗಲಿ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ನಾನು.
ಸರ್, ಈಗ ಅವರು ನೀತಿ ಸಂಹಿತೆ ಜಾರಿ ಇದೆ, ಸರಳವಾಗಿ ಮಾಡ್ಬೇಕಂತ ಆದೇಶ ಅಂತ ಅದ್ರ ಬಗ್ಗೆ ನೀವು ಹೇಳ್ತಾರೆ.
ಹಾಗಾದ್ರೆ ಇದಕ್ಕೂ ಹಾಕ್ಬೇಡಿ, ಇದಕ್ಕೆ ಏನಕ್ಕೆ ಹಾಕ್ತೀರಾ? ಸರಳ ಅಂತ ಹೇಳ್ಬಿಟ್ಟಂದ್ರೆ ಏನು ಅಲಗೆ ತಗೊಂಡು ಮಾಡಿ ಅಂತ ಹೇಳ್ತಾ ಇದೀವ, ಮಾಡಿ ಅಂತ ಹೇಳ್ತಾ ಇದೀವ?
ರಸ್ತೆ ಮೆರವಣಿಗೆ ಮಾಡಿ
ಏನಿಲ್ವಲ್ಲ, ಪೂಜೆ ಮಾಡಬೇಡ ಅಂತ
ಪೂಜೆ ಮಾಡಬೇಡ
ಕನಿಷ್ಠ ಪಕ್ಷ ದೀಪಾಲಂಕಾರ ಮಾಡಿ
ಹೇಳಿದೀರಾ?
ಕೋಡ್ ಆಫ್ ಕಂಡಕ್ಟ್ ತರಬೇಕಂದ್ರೆ ಜಾರಿಗೆ ತಂದು ಕೊಟ್ಟವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಕಚೇರಿಗಳಲ್ಲಿ ಒಂದು ಅಂಥದ್ದು ಸಹ ಎಲ್ಲ ಜಿಲ್ಲೆಯೆಲ್ಲ ಆದ್ಯಂತ ಎಲ್ಲ ಕಡೆನೂ ಇವತ್ತು ದೀಪಾಲಂಕಾರ ಮತ್ತು ಪುಷ್ಪವನ್ನು ಸಹಕರಿಸಿ ಫೋಟೋವನ್ನು ಇಟ್ಟು ಪೂಜೆ ಮಾಡುವಂಥ ಸಂಪ್ರದಾಯ ಎಲ್ಲದರಲ್ಲಿತ್ತು.
ಅವ್ರ.
ಇವತ್ತು ನೀತಿ ಸಂಹಿತೆ ಅಂತೇಳಿ ಹೆಸರು ಹೇಳ್ಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ಏನಿದೆ ಅದನ್ನೆಲ್ಲ ಧ್ವಂಸ ಮಾಡುವ ರೀತಿಯಲ್ಲಿ ಇವರು ಏನು ಅವ್ರನ್ನ ಗಣನೆಗೆ ತಗೊಂದಿರ, ಬಾಬಾ ಸಾಹೇಬರನ್ನು ಗಣನೆಗೆ ತಗೊಂದಿರ, ಇವತ್ತು ಆಚರಣೆಯನ್ನು ಮಾಡದಿರ, ಸಮಯಕ್ಕೆ ಸರಿಯಾಗಿ ಅವರ ಹಾಜರು ಇಲ್ಲದೆ ಇವತ್ತು ಎಲ್ಲ ಕಚೇರಿಗಳು ನಿರ್ಬಲವಾಗಿ ನಿರುತ್ಸಾಹಗೊಂಡಂಗೆ ಆಗಿದೆ. ಇವತ್ತು ಸರ್ಕಾರಿ ಕಚೇರಿಗಳು ತಾಲೂಕು ಆಡಳಿತ ಹದಗೆಟ್ಟೋಗಿದೆ.
ತಾಲೂಕು ಆಡಳಿತ ಪೂರ್ತಿ.
ಇವತ್ತು ಸರ್ಕಾರಿ ನೌಕರರು, ತಹಸೀಲ್ ದಂಡಾಧಿಕಾರಿಗಳು, ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಸಮಿತಿಯ ಅಧ್ಯಕ್ಷರಾದ ತಹಸೀಲ್ದಾರ್ ಸಾಹೇಬರು ಇವತ್ತು ಅವರ ಕಚೇರಿಗೆನೆ ಒಂದು ದೀಪಾಲಂಕಾರವನ್ನು ಕೂಡ ಅಳವಡಿಸದೆ ವಿಳಂಬ ಮಾಡಿರೋದು ಇದನ್ನ ನಾವೆಲ್ಲ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದನ್ನ ಎಚ್ಚೆತ್ಕೊಂಡು ಇನ್ನು ಮುಂದೆ ಆದರೂ ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಅವರು ಯಾವ ರೀತಿ ನಡ್ಕೋಬೇಕಂತ ಅವರಿಗೆ ಮನವರಿಕೆ ಮಾಡ್ತಾ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.